Friends, welcome to Shobha vlog. ಇವತ್ತು ನಾವು ಗುಲಾಬ್ ಜಾಮೂನ್ ಮಾಡೋದು ತೋರಿಸ್ಕೊಡ್ತೀವಿ. ಇದು MTR ಗುಲಾಬ್ ಜಾಮೂನ್ ಒಂದು ಪ್ಯಾಕೆಟ್ ತೊಗೊಂಡೀವಿ. ಇದನ್ನು ಫಸ್ಟು ಈ ಪೌಡ್ರನ್ನ ಏನು ಮಾಡಬೇಕು, ನೀರಿನಲ್ಲಿ ಕಲಿಸ್ಕೊಂಡು ಚಪಾತಿ ಹಿಟ್ಟು ನಾದಲ್ಲ ಆ ಥರ ಗಟ್ಟಿ ನಾದಿ ಇಟ್ಕೋಬೇಕು ನೋಡಿರಿ. ಈ ಗುಲಾಬ್ ಜಾಮೂನ್ ಪ್ಯಾಕೆಟ್ದು ಹಿಟ್ಟನ್ನು ಈ ರೀತಿ ನಾದಿಟ್ಕೊಂಡಿವಿ. ಇದನ್ನು ಒಂದು 10 ನಿಮಿಷ ಅಥವಾ 5 ನಿಮಿಷ ಬಿಡಬೇಕು. ನಾದಿಟ್ಕೊಂಡು ಉಂಡೆ ಉಂಡೆ ಮಾಡಿಟ್ಕೋಬೇಕು. ಇದು ಒಂದು ಪ್ಯಾಕೆಟ್ಗೆ ಒಂದು ಕಾಲು ಕಪ್ ನೀರು ತಗೊಂಡು ಕಲಸಿಟ್ಕೋಬೇಕು ನೋಡಿರಿ. ಈ ಥರ ಒಂದು 5-10 ನಿಮಿಷ ಬಿಡ್ಬೇಕು ನೋಡಿರಿ. ಸಕ್ಕರೆ ಪಾಕ ಮಾಡ್ಕೋಬೇಕು ನೋಡಿರಿ. ಇದ್ರದ್ದು ನಾನು 3 ಗ್ಲಾಸ್ ತೊಗೊಂಡೀನಿ ಸಕ್ಕರೆ. ಇದು ಒಂದು MTRಗೆ ಒಂದು 1 kg ಅಥವಾ 1 kgಗಿಂತ ಕಡಿಮೆ ತೊಗೋಬೇಕ್ರಿ. ಒಂದು 3 ಗ್ಲಾಸ್ ತೊಗೊಂಡೀನಿ ನೋಡಿರಿ. ನಿಮಗೆ ಸಕ್ಕರೆ ಹೆಚ್ಚಿಗೆ ಬೇಕು ಪಾಕ ಅಂದ್ರೆ ಹೆಚ್ಚಿಗೆ ತೊಗೋಬೋದು. ಇದು ಒಂದು ಪ್ಯಾಕೆಟ್ಗೆ ಒಂದು KGಗಿಂತ ಕಡಿಮೆ ರೀ, ಅರ್ಧ KGಗಿಂತ ಹೆಚ್ಚಿಗೆ ತೊಗೊಂಡೀನಿ ರೀ. ಏಲಕ್ಕಿ ಪುಡಿ ನೋಡಿರಿ, ಏಲಕ್ಕಿ ಕುಟ್ಟಿಟ್ಕೊಂಡೀನಿ ರೀ. ಈ 3 ಗ್ಲಾಸ್ ಸಕ್ಕರೆಗೆ 3 ಗ್ಲಾಸ್ ನೀರು ಹಾಕೋಬೇಕು. ಈ ಸಕ್ಕರೆ ಎಷ್ಟು ಇರ್ತದೆ ಅಷ್ಟು ನಾವು ನೀರು ಹಾಕೋಬೇಕು ರೀ. ನೀರು ಹಾಕ್ಕೊಂಡು ಮಾಡಬೇಕು. ಇದು ಏಲಕ್ಕಿ ಪುಡಿ ಅದ ರೀ. ಇದು ಏಲಕ್ಕಿ ಬಿದ್ದಿದ್ದದ ರೀ, ಇದು ಬ್ಲ್ಯಾಕ್ ಇದ್ದಿದ್ದು ನೋಡ್ರಿ. ಪಾಕ ಕುದ್ಸಕ್ಕೆ ಇಟ್ಟಿವಿ. ಒಂದು ಎಳೆ ಪಾಕ ಬರತ್ತನ ಇದು ಮಾಡಬೇಕು. ಇದರಲ್ಲಿ ಏಲಕ್ಕಿ ಪುಡಿ ಹಾಕೋಬೇಕು ರೀ. ಏಲಕ್ಕಿ ಪುಡಿ ಹಾಕಿ ನೋಡ್ರಿ ಈ ಥರ ಪಾಕ ಮಾಡಿಟ್ಕೊಂಡಿವಿ. ಈ ಥರ ಆಯಿಲ್ ಆಯಿಲ್ ಇರ್ಬೇಕ್ರಿ ಚೆನ್ನಾಗಿ. ಏಲಕ್ಕಿ ಹಾಕಿಟ್ಕೋಬೇಕ್ರಿ. ಇಲ್ಲಿ ಎಣ್ಣೆ ಕಾಸಕ್ಕೆ ಇಟ್ಟಿವ್ರಿ. ಇದು ಕರ್ಕೋಬೇಕು ನೋಡ್ರಿ. ನೋಡ್ರಿ, ಕರಿತಾ ಇದ್ದೀವಿ. ಕೆಂಪ ಗೋಲ್ಡನ್ ಕಲರ್ ಬರತನ ಕರಿಬೇಕ್ರಿ. ನೀವು ಉಳ್ದಿದ್ರಾಗ ನಾವು ಹಪ್ಪಳ ಕರ್ಕೊಳಕತ್ತೀವಿ ನೋಡ್ರಿ. ನೋಡ್ರಿ, ಸ್ವಲ್ಪ ಬಿಸಿ ಇರ್ಲಾಕ ಪಾಕ ಬಿಸಿ ಇರ್ತದೆ ನೋಡ್ರಿ. ಆವಾಗ ಇವು ಗುಲಾಬ್ ಜಾಮೂನ್ಗಳು ಹಾಕ್ಬೇಕು ನೋಡ್ರಿ. ಒಂದು ತಾಸು ಅಥವಾ 2 ತಾಸು ಅಥವಾ 3 ತಾಸು ಇಟ್ಕೊಂಡು ಅದೆಲ್ಲ ಚಂದ ಪಾಕ ಹೀರ್ಕೋತದ ನೋಡ್ರಿ. ಅವಾಗ ತಿನ್ಬೇಕ್ರಿ, ಚೆನ್ನಾಗಿರುತ್ತೆ. ಗುಲಾಬ್ ಜಾಮೂನ್ ಕರ್ದಿದ್ದು ಎಣ್ಣೆ ಇತ್ತಲ್ರಿ, ಅದು ಸ್ವಲ್ಪ ಉಳಿದಿತ್ತು. ಅದೇ ನಮ್ಮ ಮನ್ಯಾಗ ಹಪ್ಪಳ ಹಾಕಿದ್ವಲ್ಲ, ಆ ಹಪ್ಪಳನ ಕರ್ಕೊಂಡಿವಿ ನೋಡ್ರಿ.